ನಮಸ್ಕಾರ. ಇವತ್ತಿನ ಈ ವಿಡಿಯೋವನ್ನು ನಾನು ಮಾಡ್ತಾ ಇರೋದು ಈ ನಮ್ಮ ಯಾವುದೇ ಸಂಘ ಸಂಸ್ಥೆಗಳನ್ನು ನಾವು ಏನು ಪ್ರಾರಂಭಿಸ್ತೇವೆ, ಪ್ರಾರಂಭಿಸಿದಂತಹ ಸಂಘ ಸಂಸ್ಥೆಗಳ ಆಡಳಿತ ಮಂಡಳಿಯ ಜವಾಬ್ದಾರಿಗಳೇನು ಅನ್ನೋದನ್ನು ನಾನಿಲ್ಲಿ ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಈ ಕೋಆಪರೇಟಿವ್ ರಿಜಿಸ್ಟ್ರಾರ್ ಸೊಸೈಟೀಸ್ ಆ್ಯಕ್ಟಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಇಲ್ಲಿ ಕೆಲವೊಂದು ಜವಾಬ್ದಾರಿಗಳನ್ನ ವಹಿಸ್ಕೊಳ್ತೀವಿ. ಅಂದರೆ ನಾವು ಏನು ಇವಾಗ ಆಡಳಿತ ಮಂಡಳಿಯಲ್ಲಿ ಇರ್ತೀವಿ ಅಂತಕ್ಕಂಥದ್ದು, ಒಂದು ಸಂಘದ ಆಡಳಿತ ಮಂಡಳಿಯಲ್ಲಿ ಇರುವಂಥವರು ಈ 11, 12 ಮತ್ತು 13 ಕಲಂಗಳಿಗೆ ನಾವು ಬದ್ಧರಾಗಿರ್ತೀವಿ. ಆ ಆಫೀಸ್ ಬೇರರ್ ಆದಂಥವರು we are responsible for these things. ಇದರಲ್ಲಿ ಮೊದಲನೇದು ಜನರಲ್ ಮೀಟಿಂಗ್ ಅಂತಕ್ಕಂಥದ್ದು. ಈ ಜನರಲ್ ಮೀಟಿಂಗ್ನಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಪ್ರತಿ ವರ್ಷ ಜನರಲ್ ಬಾಡಿ ಮೀಟಿಂಗನ್ನು ಮಾಡುವಂಥದ್ದು ಕಡ್ಡಾಯ ಆಗಿರುತ್ತೆ. ಜನರಲ್ ಬಾಡಿ ಮೀಟಿಂಗನ್ನು ಮಾಡಿ ನಾವೇನು ಮಾಡಬೇಕು ಆವಾಗ ಅಂತಂದರೆ, previous year audited copy of the accounts ಮತ್ತು ರಿಪೋರ್ಟನ್ನು ನಾವು ಒಂದು ಆ ರಿಜಿಸ್ಟ್ರಾರ್ ಆಫೀಸಿಗೆ ಸಲ್ಲಿಸಬೇಕಾಗಿರೋದು ಈ ನಮ್ಮ 11ನೆಯ ಒಂದು ಏನು ಪ್ರಾವಧಾನ ಇದೆ, ಈ ಪ್ರಾವಧಾನದಲ್ಲಿ ಅದು ಬರುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದನ್ನೇ ನಾವು ಮುಂದುವರೆದು 12ನೇ ಪ್ರಾವಧಾನವನ್ನು ನಾವು ನೋಡೋದಾದರೆ, ಈ 12ನೇ ಪ್ರಾವಧಾನವನ್ನು ನಾವು ನೋಡೋದಾದರೆ, 12ರಲ್ಲಿ the governing body of a society registered under this act shall keep registered office of the society. ನೋಡಿ, ರಿಜಿಸ್ಟರ್ಡ್ ಆಫೀಸ್ ಇರಬೇಕಾಗ್ತದೆ. ಆಮೇಲೆ ಅಲ್ಲಿ ಉಳಿದಂಥ ಕೆಲವೊಂದು ಏನು ದಾಖಲೆಗಳನ್ನು ಮೇಂಟೈನ್ ಮಾಡಬೇಕು, ಅವ್ನು ಮೇಂಟೈನ್ ಮಾಡುವಂಥದ್ದು ಇರ್ತದೆ. ಇದು ನಾವು 12ರಲ್ಲಿ ನೋಡ್ಬೋದು. ಇನ್ನು ಮುಂದುವರೆದು ಈಗ ನಾವು 13ನೇ ಸೆಕ್ಷನನ್ನು ನೋಡೋದಾದರೆ, ಇದು ಬಹಳ ಮುಖ್ಯವಾದಂತಹ ಸೆಕ್ಷನ್ ಆಗುತ್ತೆ. Balance sheet and annual list of governing body to be filed to the register. ಇದು ಬಹಳ ಮುಖ್ಯ. ಇಲ್ಲಿ ಇದು ಬಹಳ ಮುಖ್ಯ ಆಗುತ್ತೆ. ರಿಜಿಸ್ಟ್ರಾರ್ಗೆ ಸಲ್ಲಿಸಬೇಕಾದಂಥದ್ದು. ಏನು ರಿಜಿಸ್ಟ್ರಾರ್ಗೆ ಸಲ್ಲಿಸಬೇಕು ನಾವು? On or before the fourth day of succeeding day in which the annual general body of the society is held, there shall be filed with the registrar a list of names, addresses, occupations and members of the governing body then entrusted with the management of the affairs ಅಂತ ಹೇಳ್ತೀವಿ ನಾವು. ಇದನ್ನು ಸಲ್ಲಿಸಬೇಕಾಗ್ತದೆ. ಇದರ ಜೊತೆಗೆ ನಾವು ಮತ್ತೇನು ಸಲ್ಲಿಸಬೇಕು? ಆಡಿಟೆಡ್ ಅಕೌಂಟನ್ನು ನಾವು ಬ್ಯಾಲೆನ್ಸ್ ಶೀಟನ್ನು ಸಲ್ಲಿಸಬೇಕಾಗ್ತದೆ. ಇದು ಬಹಳ ಮುಖ್ಯ. ಇದಾದ ನಂತರ ನಾವು 28ನೆಯ ಕಲಮನ್ನು ನೋಡ್ತೀವಿ. 28ನೇ ಕಲಮಿನಲ್ಲಿ ಏನಿದೆ ಅನ್ನೋದನ್ನು ನಾವು ನೋಡೋದು ಬಹಳ ಮುಖ್ಯ ಆಗ್ತದೆ. 28ನೇ ಕಲಮನ್ನು ನಾನು ಇವಾಗ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದು ಬಹಳ ಮುಖ್ಯವಾದಂತಹ ಕಲಂ. 28ನೇ ಕಲಮನ್ನು ಈಗ ನಿಮಗೆ ತೋರಿಸ್ತೀನಿ. ಏನು ಹೇಳ್ತದೆ 28ನೇ ಕಲಮು ಅನ್ನೋದನ್ನು, ಅದು ಬಹಳ ಮುಖ್ಯ. 28ನೇ ಕಲಮು ಅದು ನಮಗೆ ನಮ್ಮ ಜವಾಬ್ದಾರಿಯನ್ನು ನೆನಪಿಸ್ತದೆ 28ನೇ ಕಲಮನ್ನು. ಅದನ್ನು ನೋಡುವ ನಾವು ಇವಾಗ 28ನೇ ಕಲಮನ್ನು. 28ನೇ ಕಲಮು ಇದು ನೋಡಿ, ಈ ಕಲಂ ಇದೆಯಲ್ವಾ, ಇದು ಅಫೆನ್ಸಸ್ ಆ್ಯಂಡ್ ಪೆನಾಲ್ಟೀಸ್ ಬಗ್ಗೆ ಮಾತಾಡ್ತದೆ. ಅಂದರೆ ನಾವು ಸೆಕ್ಷನ್ 11, ಸೆಕ್ಷನ್ 12, ಸೆಕ್ಷನ್ 13ರ ಪ್ರಕಾರ ನಡೆಯದೇ ಹೋದ ಸಂದರ್ಭದಲ್ಲಿ ನೋಡಿ, the president, chairman, principal secretary, president, chairman, principal secretary or governing body of any society contravenes the provisions of section 11, 12 and 13. 11, 12 ಮತ್ತು 13ನ್ನು ಪಾಲಿಸದೆ ಹೋದ ಸಂದರ್ಭದಲ್ಲಿ the president, chairman, principal secretary of the governing body willfully makes or furnishes false return ಅಂತಕ್ಕಂಥದ್ದು. ಆಮೇಲೆ any person willfully or without any reasonable grounds disobeys any summons. ಈ ಎಲ್ಲ ಅಪರಾಧಗಳಿಗೆ ಇಲ್ಲಿ 28A ಬಹಳ ಮುಖ್ಯ. ಅಂದರೆ ನಾವು ಒಂದು ಸೊಸೈಟಿಯನ್ನು, ಸಂಘವನ್ನು ಮಾಡಿದರೆ ಪ್ರತಿ ವರ್ಷ ಅದರ ಎನ್ಯುವಲ್ ಜನರಲ್ ಬಾಡಿಗಳನ್ನು ಮಾಡಬೇಕು, ಅಕೌಂಟನ್ನು ಆಡಿಟ್ ಮಾಡಿಸ್ಬೇಕು. ಮಾಡಿಸಿದಂತಹ ಆಡಿಟೆಡ್ ಅಕೌಂಟನ್ನು ಮತ್ತು ವಾರ್ಷಿಕ ವರದಿಯನ್ನು ನಾವು ರಿಜಿಸ್ಟ್ರಾರ್ಗೆ ಸಲ್ಲಿಸುವಂಥದ್ದು ಕಡ್ಡಾಯವಾಗಿದೆ. ಒಂದು ವೇಳೆ ಹಾಗೆ ಮಾಡದೆ ಹೋದರೆ, ಅಂದರೆ ಸೆಕ್ಷನ್ 11, 12 ಮತ್ತು 13ನ್ನು ಪಾಲಿಸದೆ ಹೋದರೆ ಅವರು ಇದಕ್ಕೆ ಗುರಿಯಾಗ್ತಾರೆ. ಏನು? ಶಿಕ್ಷೆಗೆ ಗುರಿಯಾಗ್ತಾರೆ. They are liable for conviction. Conviction ಅಂದರೆ ಶಿಕ್ಷೆ, ಶಿಕ್ಷೆಗೆ ಗುರಿಯಾಗ್ತಾರೆ, ಶಿಕ್ಷೆಗೆ ಗುರಿಯಾಗ್ತಾರೆ. ಅದನ್ನು ತಿಳ್ಕೊಬೇಕು ನಾವು. ಅದು ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಮತ್ತು ಫೈನ್ ಕೂಡ ಹಾಕ್ಬೋದು, ದಂಡವನ್ನು ಕೂಡ ಹಾಕ್ಬೋದು. ಈ ಒಂದು ಜವಾಬ್ದಾರಿ ಯಾವುದೇ ಒಂದು ಸಂಘಟನೆಯ ಸಂಘದ ಪದಾಧಿಕಾರಿಗಳ ಮೇಲೆ ಇರ್ತದೆ. ಅದರಲ್ಲಿ ಅತಿ ಮುಖ್ಯವಾಗಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೇನಿರ್ತಾರೆ, they are vital in this case. Chairman or president ಅಂತ ಏನು ಹೇಳ್ತೀವಿ, they are very very important. ಅವ್ರ ಜವಾಬ್ದಾರಿ ತುಂಬ ಆಗಿರ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಈ ಕಾನೂನಿನ ಮುಖಾಂತರ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದು ಬಹಳ ಮುಖ್ಯವಾದಂಥದ್ದು. ಈ ರೀತಿಯಾದಂತಹ ತಪ್ಪುಗಳನ್ನು ಯಾವುದೇ ಸಂಘ ಸಂಸ್ಥೆಗಳು ಮಾಡಬಾರ್ದು ಅನ್ನೋದನ್ನು ತಮಗೆ ತಿಳಿಸುವ ಉದ್ದೇಶವೇ ಇದಾಗಿದೆ. Thank you.